ಗಣೇಶ ಚತುರ್ಥಿ ಸಮೀಪಿಸುತ್ತಿದ್ದಂತೆ ಜನತೆ ಅದರ ಅದ್ಧೂರಿ ಆಚರಣೆಗಾಗಿ ಅಣಿಯಾಗುತ್ತಿದ್ದಾರೆ. ಮಾರುಕಟ್ಟೆಯಲ್ಲಿ ಎಲ್ಲಿ ನೋಡಿದರೂ ಗಣೇಶ ಚತುರ್ಥಿಗೆ ಬೇಕಾಗುವ ಅಲಂಕಾರಿಕ ವಸ್ತುಗಳು ಕಾಣಸಿಗುತ್ತಿವೆ. ಅದರ ಜೊತೆಗೆ ಮಾರುಕಟ್ಟೆಯಲ್ಲಿ ಹಲವಾರು ಬಣ್ಣಗಳಿಂದ ಅಲಂಕೃತವಾಗಿರುವ ಗಣೇಶನ ಮೂರ್ತಿಗಳು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಕಂಡುಬರುತ್ತಿವೆ. ಇವುಗಳಲ್ಲಿ ಹೆಚ್ಚಾಗಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಿಂದ ಮಾಡಿದ ಗಣಪತಿ ಮೂರ್ತಿಗಳೇ ಕಂಡುಬರುವುದು ವಿಪರ್ಯಾಸದ ಸಂಗತಿ. ಮೊದಲಿನಂತೆ ಜನ ಇಡುತ್ತಿದ್ದ ಮಣ್ಣಿನ ಗಣಪತಿಗಳು ಈಗ ಅಪರೂಪವಾಗಿ ಬಿಟ್ಟಿವೆ. ಇಂತಹ ಸಂದರ್ಭದಲ್ಲಿಯೂ ಕೂಡ ಕಿತ್ತೂರಿನ ಗುರುವಾರಪೇಟೆಯ ರೈತರ ಓಣಿಯಲ್ಲಿರುವ ಒಂದು ಕುಟುಂಬ ಪರಿಸರ ಸ್ನೇಹಿ ಮಣ್ಣಿನ ಗಣಪತಿ ಮೂರ್ತಿಯನ್ನು ತಯಾರಿಸುವಲ್ಲಿ ನಿರತರಾಗಿದ್ದಾರೆ. ಮಾರುಕಟ್ಟೆಯಲ್ಲಿ ಸುಲಭವಾಗಿ ಸಿಗುವ ಹಾಗೂ ಸುಲಭವಾಗಿ ಮಾಡಬಹುದಾದ
ನಮಸ್ಕಾರ ಶಂಕರ್ ಅವರೇ, ನಿಮ್ಮ ಪೂರ್ಣ ಹೆಸರೇನು?
ಶಂಕರ್ ಬಾಳಕೃಷ್ಣ ಬಡಿಗೇರ್ ಅಂತ ಹೇಳಿ.
POPಗೆ ಮಾರು ಹೋಗದೆ ಪರಿಸರ ಸ್ನೇಹಿ ಕಾಳಜಿಯಿಂದ ಹಾಗೂ ಅತ್ಯಂತ ಆಸಕ್ತಿಯಿಂದ ಅವರು ಇಲ್ಲಿಯವರೆಗೆ ಮಣ್ಣಿನ ಗಣಪತಿಗಳನ್ನೇ
ಹಾಂ ಹಾಂ. ಈಗ ನೀವು ಈ ಗಣಪತಿ ಮಾಡಕ್ಕೆ ಬರ್ತಿದ್ದೀರಲ್ಲ ಈಗ ಪ್ರತಿ ವರ್ಷ, ಅದನ್ನು ಮಾಡಕತ್ತಿ ಎಷ್ಟು ವರ್ಷ ಆಯಿತು ಅಂದಾಜು?
ನಾವಿಲ್ಲಿ ಸುಮಾರು 35 ವರ್ಷ ಆತ್ರಿ.
ಮಾಡುತ್ತಾ ಬಂದಿದ್ದಾರೆ. ಅವರ ಈ ಪರಿಸರ ಕಾಳಜಿಯನ್ನು
1990ರ ನಾವು ಕಿತ್ತೂರಿಗೆ ಬಂದಿದ್ವಿ ರೀ.
ಹ್ಞೂ.
ನಾವೆಲ್ಲರೂ ಮೆಚ್ಚಲೇಬೇಕು.
ಅವತ್ತಿಂದ ನಾವು ಸ್ಟಾರ್ಟ್ ಮಾಡಿ ಈಗ ಸುಮಾರು ಒಂದು 35 ವರ್ಷ ಆತ್ರಿ ಮಾಡಕತ್ತ.
ಇದನ್ನು ಪ್ರಾರಂಭ ಮಾಡಿದವ್ರು ಯಾರು ಗಣಪತಿ ಮಾಡಕ್ಕೆ?
ನಾವು ಪ್ರಾರಂಭ ಮಾಡಿದಾರಂದ್ರೆ ನಮ್ಮ ಅಜ್ಜಾರ್ ರೀ.
ಹ್ಞೂ.
ಅವ್ರ 1990ರಾಗ ಇಲ್ಲಿ ನಾರಾಯಣ ಬಡಿಗೇರ್ ಅಂತ ಹೇಳ್ರಿ.
ಹೆಸರು? ಹ್ಞೂ ಹ್ಞೂ
ಅವ್ರು ಇಲ್ಲಿ ಸ್ಟಾರ್ಟಿಂಗ್ ಬಂದಾಗ ಮೊದಲ ದೊಡ್ಡ ಸಾರ್ವಜನಿಕ ಗಣಪತಿ, ಸಣ್ಣ ಗಣಪತಿ ಎಲ್ಲ ಮಾಡ್ತಿದ್ರು ಅವ್ರೀಗ.
ಹ್ಞೂ ಹ್ಞೂ
ಈಗ ನಾವು ಒಟ್ಟು ಟೋಟಲ್ 150ರಿಂದ 200 ಗಣಪತಿ ಮಾಡ್ತೇವೆ ರೀ. ಪೂರ್ತಿ ಎಲ್ಲ ಮಣ್ಣಿನ ಮಾಡ್ತೇವೆ ರೀ.
ಹ್ಞೂ ಹ್ಞೂ
ಫಸ್ಟ್ ಅವರೇ ಸ್ಟಾರ್ಟ್ ಮಾಡಿದಾರೆ ರೀ. ಅವರಿಂದ ನಾವು ನಮ್ಮ ಫಾದರ್ ಮತ್ತು ಈಗ ನಾನು ಮಾಡತ್ತೀನಿ.
ಹ್ಞೂ ಹ್ಞೂ ಹ್ಞೂ. ಈಗ ನೀವು ಗಣಪತಿ ಮಾಡಬೇಕಾದ್ರೆ POP ಉಪಯೋಗ ಮಾಡ್ತೀರೋ ಅಥವಾ ಬರೀ ಮಣ್ಣನ್ನು?
POP ಎಲ್ಲ ಏನಿಲ್ಲ ರೀ, ಪ್ಯೂರ್ ಮಣ್ಣು ಇರ್ತೈತ್ರಿ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಮಣ್ಣಿಂದ ಅಷ್ಟೇ. POP ಆದ್ರೆ ಮತ್ತು ಅವೆಲ್ಲ ಡ್ಯಾಮ್ ನೈಸರ್ಗಿಕ ಇದಾಗಲ್ರಿ ಇದು.
ಹ್ಞೂ ಹ್ಞೂ.
ಅದಕ್ಕೆಲ್ಲ ಪೂರ್ತಿ ಎಲ್ಲ ಮಣ್ಣಿಂದನ ನಮ್ಮ ಕಡೆ ಎಲ್ಲ.
ಅಂದ್ರೆ ಪರಿಸರ ಸ್ನೇಹಿ ಗಣಪತಿ ನೀವು ಮಾಡ್ತೀರಿ.
ಹಾಂ ಹಾಂ, ಎಲ್ಲ ಪೂರ್ತಿ ಪರಿಸರ.
ಆಯಿತು, ಧನ್ಯವಾದಗಳು.
ಹಾಂ.